Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ನಾಟಕಗಳು ಬದುಕಿನ ಎಲ್ಲ ಮೌಲ್ಯಗಳನ್ನು ಬಿತ್ತುತ್ತವೆ. ಪ್ರತಿ ನಾಟಕಗಳು ಜನತೆಗೆ ಒಂದು ಹೊಸದಾದ ದಿವ್ಯ ಸಂದೇಶವನ್ನು ಕೊಡುತ್ತವೆ ಎಂದು ಕುಂಟೋಜಿ ಸಂಸ್ಥಾನ ಭಾವೈಕ್ಯತಾ ಹಿರೇಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನುಡಿದರು. ಮುದ್ದೇಬಿಹಾಳ್ ಪಟ್ಟಣದ ಹುಡುಕೋ ಬಡಾವಣೆಯ ಗವಿಸಿದ್ದೇಶ್ವರ ವೇದಿಕೆಯಲ್ಲಿ ವಿಶ್ವ ದಾಸೋಹದ ದಿನಾಚರಣೆಯ ಅಂಗವಾಗಿ ಹಾನಗಲ್ನ ಲಿಂಗೈಕ್ಯ ಕುಮಾರೇಶ್ವರ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠದ ಲಿಂಗೈಕ್ಯ ಶಿವಕುಮಾರ ಮಹಾಸ್ವಾಮಿಗಳು, ಮುದ್ದೇಬಿಹಾಳ್ ತಾಲೂಕಿನ ಮಡಿಕೇಶ್ವರ ಗ್ರಾಮದ ಲಿಂಗೈಕ್ಯ ಚನ್ನಣ್ಣ ದೇಸಾಯಿ ಅವರ ಪುಣ್ಯಸ್ಮರಣೋತ್ಸವದ ನೆನಪಿನಲ್ಲಿ ಸಾಣೇಹಳ್ಳಿ ಶಿವಸಂಚಾರ ನಾಟಕೋತ್ಸವದ ವತಿಯಿಂದ ಪ್ರಾರಂಭವಾದ 3 ದಿನಗಳ ನಾಟಕೋತ್ಸವದ ಉದ್ಘಾಟನಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಒಳ್ಳೆಯ ನಾಟಕಗಳನ್ನು ನೋಡಿ ಅದರಲ್ಲಿನ ಬದುಕಿನ ಪಾಠಗಳನ್ನು, ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಜೀವನ ಹಸನಾಗಿರುತ್ತದೆ ಎನ್ನುತ್ತಾ ಮೊದಲನೇ ದಿನದ ನಾಟಕದ ಹೆಸರು ಬಂಗಾರದ ಮನುಷ್ಯ. ಲಿಂಗೈಕ್ಯ ಚನ್ನಣ್ಣ ದೇಸಾಯಿ ಅವರ ವ್ಯಕ್ತಿತ್ವ ಬಂಗಾರದ ಮನುಷ್ಯರ ತರವೇ ಆಗಿತ್ತು. ಅವರ ಪುತ್ರ ಪ್ರಭುಗೌಡ ದೇಸಾಯಿ ಅವರು ಸಮಾಜಕ್ಕೆ ಒಳ್ಳೆಯ ಕೊಡುಗೆಗಳನ್ನು ನೀಡುತ್ತಾ ಅವರದೇ ಹಾದಿಯಲ್ಲಿ ಸಾಗುತ್ತಿದ್ದಾರೆ. ಬರುವ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಅವರದ್ದಾಗಲಿ ಎಂದು ಆಶೀರ್ವದಿಸಿದರು.
ದಾಸೋಹ ದಿನಾಚರಣೆ ಮಾಡ್ತಾನೆ ಇದ್ರು ಅವ್ರ ಅಭಿಮಾನಿಗಳು, ಪ್ರಭು ದೇಸಾಯರ ಅಭಿಮಾನಿಗಳು ಸೇರ್ಕೊಂಡು. ಆ ಚನ್ನಣ್ಣ ದೇಸಾಯಿ ಅವ್ರ ವ್ಯಕ್ತಿತ್ವ ತುಂಬಾ ಬಂಗಾರದಂತ ವ್ಯಕ್ತಿತ್ವ ಇರೋರು. ಸಂಗೀತ ಸಾಹಿತ್ಯ ಅಂದ್ರೆ ಅವ್ರಿಗೆ ಯಾವಾಗಲೂ ತಮ್ಮನ್ನ ತಾವು ಸಮರ್ಪಿಸಿಕೊಂಡ ಚನ್ನಣ್ಣ ದೇಸಾಯರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಆಗ್ಲಿಕ್ಕೆ ಲಿಂಗೈಕ್ಯರಾದವರು ಬಂಗಾರದ ಮನುಷ್ಯರೇ. ಇಂಥದೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ಪ್ರಭು ದೇಸಾಯರು ಕೂಡ ಬಂಗಾರದ ಮನುಷ್ಯರೇ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡ್ತೇನೆ. ನಾಟಕಗಳು ಬದುಕಿನ ಎಲ್ಲ ಮೌಲ್ಯಗಳನ್ನ ಬಿತ್ತವೆ. ಪ್ರತಿ ನಾಟಕಗಳು ಜನರಿಗೆ ಒಂದು ಹೊಸದಾದ ದಿವ್ಯ ಸಂದೇಶವನ್ನ ಕೊಡ್ತವೆ. ಇಂಥ ನಾಟಕಗಳನ್ನ ನೋಡುವುದರ ಮೂಲಕ ನಮ್ಮ ವ್ಯಕ್ತಿತ್ವವನ್ನ, ಹೊಸದಾಗಿರುವ ಮೌಲ್ಯವನ್ನ ನಾವು ಅಳವಡಿಸಿಕೊಂಡಾಗ ಮಾತ್ರ ನಾಟಕಕ್ಕೆ ಒಂದು ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನ ನೀವೆಲ್ಲ ಅರ್ಥ ಮಾಡಿಕೊಂಡು, ನೀವೆಲ್ಲ ಹೋದ ವರ್ಷದ ಅಚ್ಚಿ ವರ್ಷ ಇದೇ ಸಾಣೆಹಳ್ಳಿಯವ್ರು ಬಂದಿದ್ರು VVC ground ನಲ್ಲಿ. ಇವ್ರ ನಾಟಕಗಳನ್ನ ನೀವೆಲ್ಲ ನೋಡಿದಿರಿ. ಅವ್ರ ನಾಟಕ ಅಂದ್ರೆ ನಿಮಗೆ ಸೂಜಿ ಬಿದ್ರು ಸಪ್ಪಳ ಆಗ್ಬೇಕು, ಅಷ್ಟು ಚಂದ. ಒಂದು ನಡಬರ್ಕ್ ಒಂಚೂರು ಬ್ಯಾಸರ ಆಗಂಗಿಲ್ಲ. ಈ ಜಾಗತೀಕರಣ, ಈ ಮೊಬೈಲು, ಇಂಟರ್ನೆಟ್ ದಿಂದ ಪ್ರಭಾವದಿಂದ ಈ ನಾಟಕ ಸಂಸ್ಕೃತಿ ಮರೆಯಾಗುವ ದಿನಮಾನದಲ್ಲಿ ಈ ನಾಟಕೋತ್ಸವಕ್ಕೆ ಮತ್ತೊಂದು ಮನ್ವಂತರ ಪ್ರಾರಂಭ ಆಗಬೇಕು, ನಾಟಕ ಸಂಸ್ಕೃತಿ ಉಳಿಬೇಕನ್ನುವ ದೃಷ್ಟಿಕೋನ ಇಟ್ಕೊಂಡು ಇವತ್ತು ನಾಟಕ ಉದ್ಘಾಟನೆಯಾಗಿದೆ. ಪ್ರತಿದಿನ 2 ದಿನ ನಾಟಕ ನಡೀತದೆ. ಇವತ್ತು ಹಿಡ್ಕೊ, ಇವತ್ತು ಬಿಟ್ಟು 6-7 ಗಂಟೆಯಿಂದ 8:30 ನಾಟಕ ಮುಗೀತದ. ದೀಡ್ ಹಿಡ್ಕೊಂಡು 2 ತಾಸು ಗಣೇಶ್ ಅವ್ರು ಹೌದಲ್ರಿ, ದೀಡ್ ತಾಸು 8:30 ಮುಗೀತದೆ. ಪ್ರತಿಯೊಬ್ರು ನೀವು 6:45 ಈ ಗ್ರೌಂಡ್ ನಲ್ಲಿರ್ರಿ. ಅದರ ಜೊತೆಗೆ 8:30 ಮುಗಿಸ್ತಾರೆ. ಸಿದ್ಧಗಂಗೆ ಸ್ವಾಮಿಗಳ ಈ ಕಾಯಕ ದಾಸೋಹ ಪ್ರಜ್ಞೆ ಇಡೀ ನಾಡಿನಾದ್ಯಂತ ಹಬ್ಲಿ. ತುಮಕೂರು ಬಿಟ್ರೆ ಬಿಜಾಪುರ ಜಿಲ್ಲೆಯದೊಳಗ ಸಿದ್ಧಗಂಗೆ ಸ್ವಾಮಿಗಳ ಕನಸು ಮಾಡುವ ಏಕೈಕ ಟೀಮ್ ಅಂದ್ರೆ ಅದು ಪ್ರಭು ದೇಸಾಯಿ ಅಭಿಮಾನಿ ಬಳಗ ಈ ಕೆಲಸ ಮಾಡ್ತಾ ಇದೆ. ಅಂತ ಕೆಲಸ ನಿರಂತರವಾಗಿ ನಡೀಲಿ ಅಂತಕ್ಕಂಥ ಮಾತನ್ನ ಹೇಳಿ ಈ ಉದ್ಘಾಟನೆ ಸಮಾರಂಭ ಯಶಸ್ವಿಯಾಗಿದೆ ಅಂತಕ್ಕಂಥ ಮಾತನ್ನ ಹೇಳಿ.
ಬಿಜೆಪಿ ಜಿಲ್ಲಾಧ್ಯಕ್ಷ RS Patil Kuchwal ಅವರು ಮಾತನಾಡಿ, ಹಿಂದೆ ನಾಟಕಗಳು ಅಂದರೆ ಜೀವಂತ ಕಲೆಯಾಗಿತ್ತು. ನಾಟಕಗಳ ಮೂಲಕ ಸಮಾಜವನ್ನ ತಿದ್ದುವ ಕಾರ್ಯವನ್ನ ಕಲಾವಿದರು ಮಾಡುತ್ತಿದ್ದರು. ಲಿಂಗೈಕ್ಯ ಚನ್ನಣ್ಣ ದೇಸಾಯಿ ಮತ್ತು ನಾಟಕಕ್ಕೆ ನಂಟಿತ್ತು. ಹಲವಾರು ನಾಟಕಗಳ ಮೂಲಕ ಸಮಾಜವನ್ನ ತಿದ್ದುವ ಕೆಲಸವನ್ನ ಅವರು ಮಾಡಿ ಸಾರ್ಥಕತೆಯ ಬದುಕನ್ನ ಸಾಗಿಸಿದ್ದಾರೆ. ಅವರ ಸ್ಮರಣಾರ್ಥ ನಾಟಕೋತ್ಸವ ನಡೆಯುತ್ತಿರುವುದು ಮಾದರಿಯ ಕಾರ್ಯವಾಗಿದೆ ಎಂದರು.
ಬಂಗಾರದ ಮನುಷ್ಯ ನಾಟಕದ ಹೆಸರು. ಈ ನಾಟಕದ ಕಾರ್ಯಕ್ರಮ ನಾಳೆ ವಿಶ್ವ ದಾಸೋಹ ದಿನಾಚರಣೆ ನಿಮಿತ್ತವಾಗಿ ತುಮಕೂರಿನ ಸಿದ್ಧಗಂಗಾ ಶ್ರೀಗಳ ಹೆಸರಿನಲ್ಲಿ, ಹಾನಗಲ್ಲ ಕುಮಾರಸ್ವಾಮಿಗಳ ಹೆಸರಿನಲ್ಲಿ ಮತ್ತು ದಿವಂಗತ ಚನ್ನಣ್ಣ ದೇಸಾಯಿ ಅವರ ಕಾಕಾವರ ಪುಣ್ಯತಿಥಿಯ ಅಂಗವಾಗಿ ಅವರ ಒಂದು ಸ್ಮರಣೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದು. ನಾಟಕದ ಹೆಸರು ಕೂಡ ಬಂಗಾರದ ಮನುಷ್ಯ. ನನಗೆ ಹೇಳಬೇಕಂತ ಅನಿಸ್ತು, ಒಂದು 2 ನಿಮಿಷ ಮಾತ್ರ ನಾನು ಸಮಯ ತೆಗೆದುಕೊಳ್ತೇನೆ. ದಿವಂಗತ ಚನ್ನಣ್ಣ ದೇಸಾಯಿ ಅವರ ಕಾಕಾವರು ಅವರಿಗೆ ಮತ್ತು ನಾಟಕಕ್ಕೆ ಒಂದು ನಂಟಿತ್ತು. ಭಾಳ ಜನರಿಗೆ ಇದು ಗೊತ್ತಿಲ್ಲ, ಯಾಕಂದ್ರೆ ಪ್ರಭುಗೌಡ ದೇಸಾಯಿ ಅವರ ತಾಯಿಯವರ ಊರು ನಮ್ಮೂರು. ನಮ್ಮೂರಿನಲ್ಲಿ ಸುಮಾರು 40 ವರ್ಷದ ಹಿಂದೆ ಅವರು 3 ನಾಟಕಗಳನ್ನು ಕಲಿಸಿರ್ತಕ್ಕಂಥದ್ದು. ಸೌಭಾಗ್ಯ ಲಕ್ಷ್ಮಿ ಅಂತ ಒಂದು ಸುಂದರವಾಗಿರ್ತಕ್ಕಂಥ ಸಾಮಾಜಿಕ ನಾಟಕವನ್ನು ಕಲಿಸಿರ್ತಕ್ಕಂಥದ್ದು. ಇವತ್ತಿಗೂ 40 ವರ್ಷ ಗತಿಸಿ ಹೋದರೂ ಕೂಡ ಹಿಂದಿನ ಹಿರಿಯರೆಲ್ಲರೂ ಅದನ್ನು ನೆನಪು ಮಾಡ್ಕೊಳ್ತಿರ್ತಾರೆ. ಕಾರಣ, ಅವತ್ತಿನ ಕಾಲಘಟ್ಟದಲ್ಲಿ ನಾಟಕಗಳಂದ್ರೆ ಒಂದು ಜೀವಂತ ಕಲೆ. ನಾಟಕಗಳ ಮುಖಾಂತರ ಸಮಾಜವನ್ನು ತಿದ್ದತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ಹೀಗಾಗಿ ದಿವಂಗತ ಚನ್ನಣ್ಣ ದೇಸಾಯಿ ಅವರ ಕಾಕಾರಲ್ಲಿ ಒಬ್ಬ ಕಲಾವಿದ ಇದ್ದ, ಒಬ್ಬ ಸಂಗೀತಗಾರ ಇದ್ದ, ಒಂದು ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ಜೀವ ಅವ್ರ ಬಳಿ ಇತ್ತು. ಹೀಗಾಗಿ ಒಂದು ಉತ್ತಮ ವ್ಯಕ್ತಿಯಾಗಿ ಅವರು ಯಾವ ರೀತಿ ಜೀವನವನ್ನು ಸವಿಸಿ ಹೋದ್ರಂತಂದ್ರ ಕಾರಣ ಈಗ ಯಾಕಂದ್ರೆ ಪ್ರಭುಗೌಡ ದೇಸಾಯಿ ಅವರು ನಾವು ನೀವುಗಳೆಲ್ಲ ಬಹಳ ಹತ್ತಿರದಿಂದ ನೋಡ್ತಾ ಇದ್ವಿ. ಒಂದು ಸಂಸ್ಕಾರಯುತವಾಗಿ ಜೀವನ ನಡೆಸಲಿಕ್ಕೆ ಕಾರಣ ಅವರ ತಂದೆ ತಾಯಿಯಿಂದ ಬಂದಿರತಕ್ಕಂತಹ ಬಳುವಳಿ. ಹೀಗಾಗಿ ದಿವಂಗತ ಚನ್ನ ದೇಸಾಯಿ ಅವರ ಕಾಕ ಅವರು ಯಾವತ್ತೂ ತಮ್ಮದೇ ಆದಂತ ಒಂದು ಆಧ್ಯಾತ್ಮಿಕ ಪರಂಪರೆಯೊಳಗೆ ಬೆಳ್ಕೊಂಡ್ ಬಂದಿರತಕ್ಕಂಥವ್ರು. ಹೀಗಾಗಿ ಒಬ್ಬ ವ್ಯಕ್ತಿ ಸಾರ್ಥಕತೆಯ ಬದುಕು ಅನ್ನುವಂಥದ್ರ ಹೇಗಿರ್ತದಂತಂದ್ರೆ ಉತ್ತಮ ಮಾತು, ಉತ್ತಮ ನಡವಳಿಕೆ, ಸಮಾಜಕ್ಕೆ ಉತ್ತಮವಾಗಿ ಏನಾದರೂ ಒಂದು ಮಾಡತಕ್ಕಂಥದ್ದು. ಹೀಗಾಗಿ ನಾಟಕಗಳ ಮುಖಾಂತರನೇ ಹೆಚ್ಚು ಮಾತಾಡ್ತಿರ್ಲಿಲ್ಲ ಅವರು, ಹೆಚ್ಚು ಮಾತಾಡ್ತಿರ್ಲಿಲ್ಲ. ಆದ್ರೆ ನಾಟಕಗಳ ಮುಖಾಂತರ ಸಮಾಜವನ್ನು ತಿರ್ತಕ್ಕಂಥ ಕಾರ್ಯದೊಳಗ ಅವತ್ತಿನ ಕಾಲಘಟ್ಟದಲ್ಲಿ ಅವರು ಇದ್ರು ಅನ್ನುವಂಥ ಒಂದು ನೆನಪನ್ನ ಮಾಡಿಕೊಂಡು ಒಂದು ಸಾರ್ಥಕತೆಯ ಬದುಕನ್ನ ಸಾಗಿಸಿ ಹೋಗಿರ್ತಕ್ಕಂಥವ್ರು ಚನ್ನಣ್ಣ ದೇಸಾಯಿ ಅವ್ರ ಕಾಕಾರವರು. ಹೀಗಾಗಿ ಆ ಒಂದು ಆಶೀರ್ವಾದ, ಅವರ ಹಿರಿಯರ ಆಶೀರ್ವಾದ ಇವತ್ತು ಪ್ರಭುಗೌಡ ದೇಸಾಯಿ ಅವ್ರ ಹತ್ರ ಅದು ಉಳ್ಕೊಂಡು ಬಂದದ. ಹೀಗಾಗಿ ಇವತ್ತು ಮುದ್ದೇಬಿಹಾಳ ಇರ್ಬೋದು, ಬಿಜಾಪುರ ಜಿಲ್ಲೆ ಒಳಗೆ ಪ್ರಭು ದೇಸಾಯಿ ಅಂತಂದ್ರೆ ಒಬ್ಬ ಉತ್ತಮ ವ್ಯಕ್ತಿ ಅನ್ನುವಂಥದ್ದು ಬೆಳೆದಿರ್ತಕ್ಕಂಥ ನಮ್ಮೆಲ್ಲರಿಗೆ ಹೆಮ್ಮೆ ಅದ. ಹೀಗಾಗಿ ಚನ್ನಣ್ಣ ದೇಸಾಯಿ ಅವರ ಕಾಕವರ ಹೆಸರಿನೊಳಗ ಒಂದೇನು ಇವತ್ತ ಬಂಗಾರದ ಮನುಷ್ಯ ಅನ್ನೋಂಥ ನಾಟಕ ನಡೆದದ, ಅದೇ ರೀತಿ ಒಬ್ಬ ಬಂಗಾರದ ಮನುಷ್ಯನಾಗಿ ಅವರು ಇದ್ದು ಬಾಳಿ ಬದುಕಿ ಹೋದ್ರು ಚನ್ನಣ್ಣ ದೇಸಾಯಿ ಅವರ ಕಾಕಾರವರು. ಹೀಗಾಗಿ ಈ ಒಂದು ನಾಟಕ ಕೂಡ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸಿ ನನ್ನನ್ನು ಕರೆಸಿ ಗೌರವಿಸಿ ಮಾತಾಡ್ಲಿಕ್ಕೆ.
ನಾಟಕೋತ್ಸವದ ಮುಖ್ಯಸ್ಥರಾದ ಜೀವನ್ ಪಿ ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷ MB Navadagi ಉದ್ಘಾಟನಾ ನುಡಿಗಳನ್ನಾಡಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ್ ಕಲಬುರ್ಗಿ, ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ನಿಕಟಪೂರ್ವ ಅಧ್ಯಕ್ಷ MH ಹಾಲಣ್ಣವರ್ ವಕೀಲರು, MS Navadagi ವಕೀಲರು, ಜೆವಸಿಸಿ ಬ್ಯಾಂಕ್ನ ಅಧ್ಯಕ್ಷ ಅರವಿಂದ್ ಹೂಗಾರ್, ಕರ್ನಾಟಕ ಕೋಆಪ್ ಬ್ಯಾಂಕ್ನ ಅಧ್ಯಕ್ಷ CL Biradar ಸೇರಿದಂತೆ ಹಲವರು ಇದ್ದರು. ಸಾಹಿತಿ SA Bevinagada ಮತ್ತು VG ಕೋರಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇದಕ್ಕೆ ಕಾರಣರಾದವರು ಈ ನಾಟಕವನ್ನ ಬರೀಲಿಕ್ಕೆ ಪ್ರೋತ್ಸಾಹ ಕೊಟ್ಟವರು ಸಾಣೆಹಳ್ಳಿಯ ಪಂಡಿತಾರಾಧ್ಯ ಶ್ರೀಗಳು. ಅವರು ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಒಂದು ಪುಟ್ಟ ಗ್ರಾಮ, ಒಂದು 2,500 3,000 ಜನಸಂಖ್ಯೆ ಇರುವ ಸಣ್ಣ ಗ್ರಾಮ. ನಾನು ಅಲ್ಲಿಂದ 25 ವರ್ಷದ ಒಡನಾಟ. ಅಲ್ಲಿ CG Krishnaswamy ಅಂತ ರಂಗಕರ್ಮಿ ಇದ್ರು, ಅವರು ಇದ್ದಾಗಲಿಂದ ಒಡನಾಟ. ಅವರು ಇವತ್ತು ರಂಗಜಂಗಮನಾಗಿ ರೆಪರ್ಟರಿ ಕಟ್ಟಿ ಪ್ರತಿ ವರ್ಷ ಶಿವಸಂಚಾರ ನಾಟಕಗಳನ್ನ ಆಡಿಸ್ತಾ ಇದ್ದಾರೆ. ಈ ಥರದ ಬೇರೆ ಬೇರೆ ವಿಷಯವನ್ನು ಆಧರಿಸಿ ಇದು ಬಂಗಾರದ ಮನುಷ್ಯ. ನೀವೆಲ್ಲರೂ ಹಿರಿಯರು ಸಿನಿಮಾ ನೋಡಿರ್ತೀರಿ, ಅದು TK ರಾಮರಾವ್ರವರ ಕಾದಂಬರಿ ಆಧರಿಸಿದ ಸಿನಿಮಾ. ಆ ಕಾದಂಬರಿನ ಆಧರಿಸಿ ಈ ನಾಟಕವನ್ನು ಒಂದು 3 ದಿನದಲ್ಲೇ ಸಾಣೆಹಳ್ಳಿಗೆ ಹೋಗಿ ಬರೆದು ಕೊಟ್ಟಿದ್ದೆ. ದಯಮಾಡಿ ಇಷ್ಟು ಸಾಕು. ಇದನ್ನ ಆಗ ಮಾಡಿಸ್ಕೊಟ್ಟರು, ಇದನ್ನು ನಿರ್ದೇಶಿಸಿದ YD Badami ಅವರು, ವಿಜಾಪುರದವರು. ಇಷ್ಟು ಸಾಕು.
ಆಕಸ್ಮಿಕವಾಗಿ ಬಂದು ನನ್ನನ್ನು ಇಲ್ಲಿ ಕರೆದು ಗೌರವಿಸಿದ್ದಕ್ಕೆ ಈ ಪ್ರಭುಗೌಡ ದೇಸಾಯಿ ಅಂತವರು ಸಂತತಿ ಹೆಚ್ಚಲಿ, ನೀವು ಎಲ್ಲರೂ ಕೈಗೂಡಿಸ್ರಿ. ಮತ್ತೆ ಮತ್ತೆ ಇಲ್ಲಿ ನಾಟಕಗಳಾಗಲಿ, ಮನ್ಯಾಗಿದ್ದ ಹೆಣ್ಮಕ್ಳು ಸೀರಿಯಲನ್ನು ಅಂಟ್ಕೊಂಡಿರ್ತಾರಲ್ಲ, ಸೀರಿಯಲ್ಗಳಿಂದ ಅಂಟ್ಕೊಂಡಿರೋದನ್ನ ಹೊರಗೆ ಬರಲಿ. ನೀವು ಬೇರೆ ಜಗತ್ ರಂಗಭೂಮಿ ಅಂದ್ರೆ ನನಗೊಂದು 55 ವಯಸ್ಸು, BP ಇಲ್ಲ, ಶುಗರ್ ಇಲ್ಲ, ನಾನೇ ಕಾರ್ ಡ್ರೈವ್ ಮಾಡ್ಕೊಂಡು ಓಡಾಡ್ತೀನಿ. ಅದು ಸಾಧ್ಯ ಆಗಿದ್ದು ರಂಗಭೂಮಿ ನಂಟಿನಿಂದಾಗಿ. ಅದಕ್ಕೆ ಆರಾಮಿರೋದಂದ್ರೆ ಚೆನ್ನಾಗಿ ತಿಂದ್ಕೊಂಡು ಉಂಡ್ಕೊಂಡಿರೋದಲ್ಲ, ಆರೋಗ್ಯವಾಗಿ ದೈಹಿಕವಾಗಿ ಮಾನಸಿಕವಾಗಿ. ಇದನ್ನ ರಂಗಭೂಮಿ ಒಡನಾಟದಿಂದ ನನಗೆ ಸಿಕ್ಕಿದ್ದು. ಹಾಗೆ ನಿಮ್ಗೆಲ್ರಿಗೂ BP ಬರದ ಹಾಗೆ, ಮತ್ತು ಬಂದೈತ್ರಿ ಶುಗರ್ ಬಂದೈತಿ ಏನು ಮಾಡೋಣ ಅಂದ್ರೆ ನಾ ಡಾಕ್ಟರ್ ಅಲ್ಲ, ನಿಮ್ಮ ಗುಳಿಗೆ ಕಡಿಮೆ ಆಗ್ಬೇಕಂದ್ರೆ ಹಿಂಗೆ ನಾಟಕ ಆಡಿಸ್ರಿ, ಇಷ್ಟು ಸಾಕು. ನಮಸ್ಕಾರ.
ಗೌರವಾನ್ವಿತ ಪ್ರಭುಗೌಡ ದೇಸಾಯಿಯವರು ಒಂದು ದಿನ ಮುಂಚಿತವಾಗಿ ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ದು, ನಾಳೆ ದಾಸೋಹದೊಂದಿಗೆ ಇಂದು ಕಲೆ, ಸಾಹಿತ್ಯ, ಸಂಗೀತದ ದಾಸೋಹವನ್ನು ಮಾಡಿ ನಮಗೆಲ್ಲ ಉಣಬಡಿಸಿದ್ದು ಅತ್ಯಂತ ಆನಂದದಾಯಕವಾಗಿದೆ. ಅವರ ಒಂದು ನಿರಂತರ ಸೇವೆ ಮುದ್ದೇಬಿಹಾಳಕ್ಕೆ ಸೀಮಿತವಾಗದೆ, ತಾಲೂಕಿಗೆ ಸೀಮಿತವಾಗದೆ, ಜಿಲ್ಲೆಯ ಮುಖಾಂತರ ರಾಜ್ಯಕ್ಕೆ ಅವರ ಸೇವೆ RS Patil ಜೊತೆಗೂಡಿ ಸಲ್ಲಿಕೆಯಾಗಲಿ. ಅದಕ್ಕಾಗಿ ನಾವೆಲ್ಲ ಮನದುಂಬಿ ಹರಿಸುತ್ತಿದ್ದೇವೆ ಅನ್ನುವಂಥ ಮಾತನ್ನು ಹೇಳಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.